Karnataka ರಾಜ್ಯ ಸರ್ಕಾರ Karnataka ಪಬ್ಲಿಕ್ ಸ್ಕೂಲ್ ಅಂತಕ್ಕಂಥ ಪಂಚಾಯತಿಗೆ ಒಂದು ಅಂತಂದ್ರೆ 700 Karnataka ಪಬ್ಲಿಕ್ ಶಾಲೆಗಳನ್ನ ಓಪನ್ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಆ ಹೆಸರಿನಲ್ಲಿ ಆ Karnataka ಪಬ್ಲಿಕ್ ಶಾಲೆಗಳ ಆಜುಬಾಜು ಸುಮಾರು 6-7 ಕಿಲೋಮೀಟರ್ ಇರ್ತಕ್ಕಂಥ ಏನು ಸರ್ಕಾರಿ ಕನ್ನಡ ಶಾಲೆಗಳ ವಿಲೀನ ಹೆಸರಲ್ಲಿ ಅದನ್ನು ಮುಚ್ಚಿಬಿಟ್ಟು ಕನ್ನಡ ಪಬ್ಲಿಕ್ ಶಾಲೆ ಮುಚ್ಚಲಿಕ್ಕೆ ಕನ್ನಡ ತೆರಲಿಕ್ಕೆ ಇವತ್ತು ರಾಜ್ಯ ಸರ್ಕಾರ ಹೊಂಟಿದೆ. ಇರ್ತಕ್ಕ ಪ್ರಶ್ನೆ ಇಷ್ಟೇ, ಇವತ್ತು Karnataka ಪಬ್ಲಿಕ್ ಸ್ಕೂಲನ್ನ ಹೆಸರಿನಲ್ಲಿ ಕನಿಷ್ಠ 25 ಕನ್ನಡ ಸರ್ಕಾರಿ ಶಾಲೆಗಳ ಮುಚ್ಚಲು ಇವತ್ತು ರಾಜ್ಯ ಸರ್ಕಾರ ಹೊರಟಿದೆ. ಹಾಗಾಗಿ ಈ ಕನ್ನಡ ವಿರೋಧಿ ಸರ್ಕಾರಿ ಶಾಲೆಗಳ ಬಡ ಮಕ್ಕಳ ವಿರೋಧಿ ಆಗ್ತಕ್ಕಂಥ Congress ಸರ್ಕಾರದ ಮುಖ್ಯಮಂತ್ರಿ ಮತ್ತು ಶಿಕ್ಷಣ ಸಚಿವ ಇರ್ತಕ್ಕಂಥ ಮಧು ಬಂಗಾರಪ್ಪರ ಈ ನಡೆಯನ್ನ ಭಾರತ್ ವಿದ್ಯಾರ್ಥಿ ಫೆಡರೇಷನ್ Karnataka ರಾಜ್ಯ ಸಮಿತಿ, Haveri ಜಿಲ್ಲಾ ಸಮಿತಿ ತೀವ್ರ ಖಂಡಿಸ್ತದೆ. ಯಾವುದೇ ಕಾರಣಕ್ಕೂ ಕನ್ನಡ ಸರ್ಕಾರಿ ಶಾಲೆಗಳು ಮುಚ್ಚಬಾರ್ದು, ಕನ್ನಡ ಸರ್ಕಾರಿ ಶಾಲೆಗಳು ಉಳಿಬೇಕಂತಕ್ಕಂಥ ಈ ಹಕ್ಕೊತ್ತಾಯ ಹೋರಾಟವನ್ನ ತಾವೆಲ್ಲರೂ ಕೂಡ ನೋಡ್ಬೇಕಾಗಿದೆ. ಈ ಮೂಲಕ ಸರ್ಕಾರ ಎಚ್ಚೆತ್ತುಕೊಂಡು ಯಾವುದೇ ಕಾರಣಕ್ಕೂ ಕನ್ನಡ ಸರ್ಕಾರ ಮುಚ್ಚಬಾರ್ದು, ಎಲ್ಲವಕ್ಕೂ ಅಭಿವೃದ್ಧಿ ಮಾಡಕ್ಕೆ ಮುಂದಾಗಬೇಕು. ಯಾಕಂದ್ರೆ ಈ ಹಿಂದೆ ಕನ್ನಡ ಶಾಲೆ ಮುಚ್ಚಿದ್ದು ಓದ್ತಕ್ಕಂಥ ಸರ್ಕಾರಕ್ಕೆ SFI ಸಂಘಟನೆ ದೊಡ್ಡವಾದ ಒಂದು ಕೊರತೆಯನ್ನು ಕೊಡ್ತಿದೆ. ಆ ಭಾಗವಾಗಿ ಎಚ್ಚೆತ್ಕೊಂಡು ಯಾವುದೇ ಕಾರಣಕ್ಕೂ ಇಲ್ಲಿರ್ತಕ್ಕಂಥ ಮಕ್ಕಳು ಅಭಿವೃದ್ಧಿ ಆಗ್ಲಿಕ್ಕೆ ಬೇಕಾಗ್ತಕ್ಕಂಥ ಅನುದಾನವನ್ನು ಬಿಡುಗಡೆ ಮಾಡಬೇಕು ವಿನಃ ಯಾವುದೇ ಕಾರಣಕ್ಕೂ ಕನ್ನಡ ಸರ್ಕಾರಿ ಶಾಲೆ ಮುಚ್ಚಬಾರ್ದು. ನೋಡಿ ಸ್ವಾಮಿ, ನಿಮ್ಗಿರ್ತಕ್ಕಂಥದ್ದು ನಿಜವಾಗ್ಲೂ ತಾಕತ್ತು ಅನ್ನೋದಿದ್ರೆ ಏನು ನೀವು ಅನ್ಕೊಂಡಿರ್ತಕ್ಕಂಥ 6-7 ಕಿಲೋಮೀಟರ್ ಇರ್ತಕ್ಕಂಥ ಕನ್ನಡ ಸರ್ಕಾರಿ ಶಾಲೆ ಮುಚ್ಚಲ ಬದಲಾಗಿ 10 ಕನ್ನಡ ಸರ್ಕಾರಿ ಶಾಲೆಯ 10 ಕಿಲೋಮೀಟರ್ ದೂರ ಇರ್ತಕ್ಕಂಥ ಖಾಸಗಿ ಶಾಲೆಗಳನ್ನ ಮುಚ್ಚಲಿಕ್ಕೆ ನಿಮಗೆ ನಿಜವಾದ ಸರ್ಕಾರ ತಾಕತ್ತಿದ್ರೆ ಆ ಕೆಲಸ ಮೊದಲು ಮಾಡಿ. ಹಾಗಾದ್ರೆ ಇವತ್ತು ಶಾಲೆಗಳು ಅಭಿವೃದ್ಧಿ ಆಗ್ತಂತ ಈ ಮೂಲಕ ತಮಗೆ ಹೇಳ್ಕೊಂತೀವಿ. ಇಂಕ್ಲಾಬ್ ಜಿಂದಾಬಾದ್.
ನಮಸ್ಕಾರ. ಇಂದು ನಾವು ಸರ್ಕಾರಿ ಶಾಲೆ ಉಳಿಬೇಕಂತ ನಾವು ಪ್ರತಿಭಟನೆ ಮಾಡುತ್ತಿದ್ದೇವೆ. ಇಂಗ್ಲಿಷ್ ಶಾಲೆ ಮುಚ್ಚಿ ಕನ್ನಡ ಶಾಲೆನ ಉಳಿಸ್ರಿ ಅಂತ ನಾ ಹೇಳ್ತೇನೆ. ಯಾಕಂದ್ರೆ ನಾವು ಬಡವರು, ನಮಗೆ ನಮ್ಮ ಕೈಯಿಂದ ರೊಕ್ಕ ಕಟ್ಟಕ್ಕೆ ಆಗಲ್ರಿ. ನಾವು ಮತ್ತೆ ಈಗ ಇಂಗ್ಲೀಷ್ ಮೀಡಿಯಮ್ ಸ್ಟಾರ್ಟ್ ಮಾಡಿ ಕನ್ನಡ ಮೀಡಿಯಮ್ನ ಮುಚ್ಚಿದ್ದು ಅಂದ್ರೆ ಬಡವರು ಎಲ್ಲಿ ಹೋಗ್ಬೇಕ್ರಿ? ಅದಕ್ಕೋಸ್ಕರ ಇಂಗ್ಲೀಷ್ ಮೀಡಿಯಮ್ನ ಮುಚ್ಚ್ರಿ, ಕನ್ನಡ ಶಾಲೆಗಳನ್ನು ಉಳಿಸ್ರಿ ಅಂತ ಹೇಳ್ತೀನಿ.
ಆದರೆ ನಾವು ಬಡ ಮಕ್ಕಳು ಎಲ್ಲಿಗೆ ಹೋಗಬೇಕೆಂದು ನಮಗೆ ಗೊತ್ತಾಗುತ್ತಿಲ್ಲ. ಮತ್ತೆ SFI ಸಂಘಟನೆಯವರು ಕನ್ನಡ ಶಾಲೆ ಮುಚ್ಚಬಾರದಂತಂದು ಹೋರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ಕನ್ನಡ ಶಾಲೆಯನ್ನು ಮುಚ್ಚಬೇಡಿ ಅಂತ ಹೇಳ್ತಾ, ಬಡವರು ನಾವು ಹೆಚ್ಚು ದುಡ್ಡು ಕೊಟ್ಟು ನಮ್ಮ ಕೈಯಲ್ಲಿ ಓದಕ್ಕಾಗಲ್ಲ. ಹಾಗಾಗಿ ನಾವು ಕನ್ನಡ ಶಾಲೆ ಉಳಿಬೇಕಂತ ನಾವೆಲ್ಲರೂ ಸೇರಿ ಬಯಸುತ್ತೇವೆ.